ನನ್ನ ಹೆಸರು ಬಸವರಾಜು. ನಾನು ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮೈಸೂರು. ಇವತ್ತಿನ ಈ ಒಂದು ಅಂಗನವಾಡಿ ಹಬ್ಬ ತಲಕಾಡಲ್ಲಿ ನಡೀತಾ ಇದೆ, ಬಹಳ ಸಂತೋಷ ಆಗ್ತಾ ಇದೆ. ಈ ಹಬ್ಬದ ಉದ್ದೇಶ ಇಷ್ಟೇ, ಅಂಗನವಾಡಿ ಕೇಂದ್ರಗಳಲ್ಲಿ ಏನು ನಡೀತಾ ಇದೆ ಅನ್ನೋದನ್ನ ಪೋಷಕರಿಗೆ ಜಾಗೃತಿ ಮೂಡಿಸುವಂಥ ಒಂದು ಕಾರ್ಯಕ್ರಮ ಇವತ್ತು ನಾವು ಮಾಡ್ತಾ ಇದ್ದೇವೆ. ಪ್ರತಿ ಹೋಬಳಿ ಮಟ್ಟದಲ್ಲಿ ಕೂಡ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತ ನಾವು ಸರ್ಕಾರದ ಉದ್ದೇಶ ಅಥವಾ ನಮ್ಮ ಉದ್ದೇಶ, ಇಲಾಖೆ ಉದ್ದೇಶ. ಹಾಗಾಗಿ ಈ ಉದ್ದೇಶದ ಮೂಲಕ ಅಂಗನವಾಡಿ ಕೇಂದ್ರಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಏನೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಮತ್ತು ಅಂಗನವಾಡಿ ಕೇಂದ್ರಗಳು ಯಾವ ರೀತಿ ತಮ್ಮ ಒಂದು ಕಾರ್ಯವ್ಯಾಪ್ತಿಯನ್ನು ಮಾಡ್ತಾ ಇದೆ ಅನ್ನೋದನ್ನು ಜನರಿಗೆ ತೋರಿಸಲಿಕ್ಕೆ ಸಾರ್ವಜನಿಕವಾಗಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ಅಂಗನವಾಡಿ ಕೇಂದ್ರಗಳು ಈ ದಿನದಲ್ಲಿ ಯಾವುದೇ ಕಾನ್ವೆಂಟ್ ಕೇಂದ್ರ ಕಡಿಮೆ ಇಲ್ಲ, ಆ ರೀತಿ ಒಂದು ಎಲ್ಲ ವ್ಯವಸ್ಥೆಗಳನ್ನು ಕೂಡ ಅಂಗನವಾಡಿ ಕೇಂದ್ರದಲ್ಲಿ ಮಾಡಿದ್ದೇವೆ. ಇಂಗ್ಲೀಷ್ ಶಿಕ್ಷಣ ಕೂಡ ನಾವು ಮಾಡಬೇಕು ಅಂತಂತ ತಿಳ್ಕೊಂಡು ಈಗ LKG UKGಗಳನ್ನ ಕೆಲವು ಅಂಗನವಾಡಿ ಕೇಂದ್ರಗಳಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇದು ನಿಜಕ್ಕೂ ಭಾಳ ಖುಷಿ ಆಗ್ತದೆ. ಪೇರೆಂಟ್ಸ್ಗಳು ಯಾವ ಕಾರಣಕ್ಕೂ ಅಂಗನವಾಡಿ ಕೇಂದ್ರಗಳನ್ನ ಬಿಟ್ಟು ಹೊರಗೆ ಹೋಗಬಾರ್ದು, ಖಾಸಗಿ ಕಾನ್ವೆಂಟ್ಗಳ ಹತ್ರ ಅವ್ರು ಮುಖ ಮಾಡಬಾರ್ದು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಪೂರಕ ಪೌಷ್ಟಿಕ ಆಹಾರ ಕೊಡೋವಂಥದ್ದು, ಮೊಟ್ಟೆಗಳನ್ನ ಕೊಡೋವಂಥದ್ದು, ಹಾಲು ಕೊಡೋವಂಥದ್ದು, ಮತ್ತು ಅಂಗನವಾಡಿ ಕೇಂದ್ರದಲ್ಲಿ ಉತ್ತಮವಾದ ಶಿಕ್ಷಣವನ್ನು ಮಕ್ಕಳಿಗೆ ಕೊಡೋವಂಥದ್ದು, ಇಂಗ್ಲೀಷ್ ಶಿಕ್ಷಣವನ್ನು ಕೊಡುವಂಥದ್ದು ಕೂಡ ನಾವು ಇವತ್ತು ಮಾಡ್ತಾಯಿದ್ದೇವೆ. ಹಾಗಾಗಿ ಪೋಷಕರು ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳನ್ನ ಸೇರಿಸಬೇಕು, ಅಂಗನವಾಡಿ ಕೇಂದ್ರಗಳ ಕಡೆ ಮಕ್ಕಳು ಬರಬೇಕು, ಜಾಸ್ತಿ ಜಾಸ್ತಿ ಮಕ್ಕಳು ಬರಬೇಕು. ಕಾನ್ವೆಂಟ್ಗಳಿಗೆ ಅವರು ಹಣ ಕೊಟ್ಟು ಆಗ ಮಗ ಸೇರಿಸಬಾರ್ದು ಅನ್ನೋ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಪೋಷಕರು ಇದರ ಸದುಪಯೋಗ ಪಡಿಸ್ಕೋಬೇಕು. ಸಾರ್ವಜನಿಕರು ಮತ್ತು ಪೋಷಕರು ಇದನ್ನು ಸದುಪಯೋಗ ಪಡಿಸ್ಕೊಂಡು ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳನ್ನ ಕಳಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ.
ಸರ್, ಈ ಕಾರ್ಯಕ್ರಮದ ಮೂಲ ಉದ್ದೇಶ ಜನರಿಗೆ ಏನು ಸಂದೇಶ ಕೊಡ್ತೀರಾ? ಇದರಿಂದ ಅವ್ರಿಗೆ ಏನು ಎಫೆಕ್ಟ್ ಆಗ್ತದೆ?
ಈ ಕಾರ್ಯಕ್ರಮದ ಮೂಲ ಉದ್ದೇಶನೇ ಅಂಗನವಾಡಿ ಕೇಂದ್ರಗಳಿಗೆ ಮಕ್ಕಳು ಹೆಚ್ಚು ಬರಬೇಕು, ಅಂಗನವಾಡಿ ಕೇಂದ್ರ ಕಾನ್ವೆಂಟ್ಗಳಿಗೆ ಮಕ್ಕಳು ಜಾಸ್ತಿ ಹೋಗಬಾರ್ದು, ಅಂಗನವಾಡಿ ಕೇಂದ್ರಕ್ಕೆ ಬರಬೇಕು. ಅಂಗನವಾಡಿ ಕೇಂದ್ರಗಳಲ್ಲಿ ಕೂಡ ನಾವು ಇಂಗ್ಲೀಷ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದೇವೆ. ಆದರೆ ಅದನ್ನು ತೋರಿಸ್ಲಿಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇರ್ತೀವಿ.
ಅವರ ಪೇರೆಂಟ್ಸ್ಗಳಾಗಲಿ ಇವರಾಗಲಿ ನಮಗೆ ಆಂಗ್ಲ ಮಾಧ್ಯಮ ಶಿಕ್ಷಣ ಬೇಕು, LKGಗೆ ಡೊನೇಷನ್ಗಳಿಗೆಲ್ಲ ಕೊಟ್ಟು ಜಾಸ್ತಿ ಇದು ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅಂಗನವಾಡಿ ಕೇಂದ್ರಗಳು ಕೂಡ ನಾವು ಆಂಗ್ಲ ಮಾಧ್ಯಮವನ್ನು ಪ್ರಾರಂಭ ಮಾಡಿದ್ದೇವೆ. ಈಗ ಪ್ರಾಥಮಿಕ ಹಂತದಲ್ಲಿ ತಲಕಾಡಲ್ಲಿ ಕೂಡ ಪ್ರಾರಂಭ ಮಾಡಿದ್ದೇವೆ ಆಂಗ್ಲ ಶಿಕ್ಷಣವನ್ನು. ಹಾಗಾಗಿ ಆಂಗ್ಲ ಶಿಕ್ಷಣ ಮೂಲಕ ಅಂಗನವಾಡಿ ಮಕ್ಕಳನ್ನ ಹೆಚ್ಚು ಹೆಚ್ಚು ಅಂಗನವಾಡಿ ಕೇಂದ್ರಗಳಲ್ಲಿ ಸೇರಿಸಬೇಕು. ಮತ್ತು ಆಂಗ್ಲ ಶಿಕ್ಷಣ ಕೂಡ ನಾವು ಹೆಚ್ಚು ಆದ್ಯತೆಯನ್ನು ಕೊಡ್ತಾ ಇದ್ದೇವೆ. ಅದರ ಮುಖಾಂತರ ಕೂಡ ನಾವು ಆ ಪೋಷಕರಲ್ಲಿ ಮನವಿ ಮಾಡ್ಕೊಳ್ತೀನಿ, ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ಕೂಡ ಮಕ್ಕಳನ್ನ ಕಳಿಸ್ಬೇಕು ಅಂತ.
ಈಗ ನಮಗೆ ಮೊದಲನೇ ಶಿಕ್ಷಣ ಸಿಗೋದೇ ಅಂಗನವಾಡಿಯಿಂದ. ಮತ್ತೆ ಪೋಲಿಯೋ ಲಸಿಕೆಗಳಾಗಲಿ, ಆ ಮಕ್ಕಳಿಗೆ ಬೆಳವಣಿಗೆ ಬಗ್ಗೆ ಆಗಲಿ, ಅಂಗನವಾಡಿಯಿಂದ ಏನೇನು ಕ್ರಮಗಳನ್ನ ಕೈಗೊಂಡಿದ್ದೀವಿ?
ನೋಡಿ, ಮೊದಲನೇ ಶಿಕ್ಷಣ ಅಂಗನವಾಡಿ ಕೇಂದ್ರದಲ್ಲಿ ಆಗ್ತಾ ಇದೆ.
ಅಂಗನವಾಡಿ ಕೇಂದ್ರಗಳಲ್ಲಿ ಮಗು ಅಂಗನವಾಡಿ ಕೇಂದ್ರಕ್ಕೆ ಬರಲಿಕ್ಕೆ ಪ್ರಾರಂಭ ಮಾಡಿದ್ರೆ ನೆಕ್ಸ್ಟು ಶಾಲೆಗೆ ಹೋಗಲಿಕ್ಕೆ ಮಕ್ಕಳಿಗೆ ಅಭ್ಯಾಸ ಆಗ್ತದೆ. ಎರಡನೇದು, ಅಂಗನವಾಡಿ ಕೇಂದ್ರಗಳಲ್ಲಿ ಬರೀ ಶಾಲಾ ಪೂರ್ವ ಶಿಕ್ಷಣ ಮಾಡೋದ್ರ ಜೊತೆಗೆ ನಾವು ಪೂರಕ ಪೌಷ್ಟಿಕ ಆಹಾರವನ್ನು ಕೊಡ್ತಾ ಇದ್ದೇವೆ. ನಾನು ಹಿಂದೆ ಹೇಳಿದ ರೀತಿ ಮೊಟ್ಟೆ ಕೊಡ್ತಾ ಇದ್ದೇವೆ, ಹಾಲು ಕೊಡ್ತಾ ಇದ್ದೇವೆ. ಮತ್ತು ಅಂಗನವಾಡಿಯಲ್ಲಿ ಮಕ್ಕಳಿಗೆ ಎಲ್ಲ ರೀತಿಯ ಸರ್ವತೋಮುಖ ಬೆಳವಣಿಗೆಗೋಸ್ಕರ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಶಾಲಾ ಪೂರ್ವ ಶಿಕ್ಷಣದ ಜೊತೆಗೆ ಇಂಗ್ಲೀಷ್ ಶಿಕ್ಷಣದ ಜೊತೆಗೆ ಈ ಎಲ್ಲ ಕಾರ್ಯಕ್ರಮ ಕೂಡ ಮಾಡೋದ್ರಿಂದ ಅಂಗನವಾಡಿ ಕೇಂದ್ರಕ್ಕೆ ಮಕ್ಕಳನ್ನ ಕಳಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಹಾಗೂ ಸಾರ್ವಜನಿಕರಲ್ಲಿ ಮನವಿ ಮಾಡ್ಕೊಳ್ತೀನಿ, ಎಲ್ಲ ಮಕ್ಕಳು ಕೂಡ ಅಂಗನವಾಡಿ ಕೇಂದ್ರಕ್ಕೆ ದಯವಿಟ್ಟು ಕಳಿಸಿ.
ಜಿಲ್ಲೆಯಲ್ಲಿರ್ತಕ್ಕಂಥ ಅಂಗನವಾಡಿ ಸಮಸ್ಯೆಗಳನ್ನ ನಿಮಗೆ ಹೇಗೆ ಬಗೆಹರಿಸಿದ್ರು?
ಜಿಲ್ಲೆಯಲ್ಲಿ ಅಂಗನವಾಡಿ ಕೇಂದ್ರಗಳಲ್ಲಿ ಹಲವಾರು ಸಮಸ್ಯೆಗಳಿದ್ದಾವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಈ ಸಮಸ್ಯೆಗಳನ್ನ ಹಂತ ಹಂತವಾಗಿ ನಾವು ಪ್ರತಿ ಹಂತದಲ್ಲೂ ಕೂಡ ಅವ್ರಿಗೆ ವೈಯಕ್ತಿಕವಾಗಿ ಗಮನ ಹರಿಸಿ ಆ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಲಿಕ್ಕೆ ಕ್ರಮ ವಹಿಸ್ತಾ ಇದೆ ಇಲಾಖೆ.
ಸರ್, ನಿಮ್ಮ ಗುರಿ ಉದ್ದೇಶ ಏನು ಅಂಗನವಾಡಿ ಬಗ್ಗೆ? ನಿಮ್ಮ ಗುರಿಗಳು ಅಂಗನವಾಡಿ ಏನೆಲ್ಲ ಯೋಜನೆ ರೂಪಿಸ್ಕೊಂಡಿದ್ದಾರೆ?
ಅಂಗನವಾಡಿ ಕೇಂದ್ರಗಳ ಗುರಿ ಒಂದೇ, ಮಗು ಸರ್ವತೋಮುಖವಾದ ಬೆಳವಣಿಗೆ ಆಗಬೇಕು. ಮಗು ಸರ್ವತೋಮುಖವಾದ ಬೆಳವಣಿಗೆ ಆಗಬೇಕು. ಮಗು ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ಮಾನಸಿಕವಾಗಿ ಬೆಳವಣಿಗೆ ಆಗಬೇಕು, ಆಯಿತಾ? ಎಜುಕೇಷನ್ಗೆ ಮಗು ಮುಂದೆ ಶಾಲೆಗೆ ಹೋಗುವಂಥ ಒಂದು ಹಾದಿ ಪ್ರಾರಂಭ ಆಗಬೇಕು, ಸುಗಮವಾಗಬೇಕು ಅದು, ಆಯಿತಾ? ಆ ರೀತಿಯಲ್ಲಿ ಒಂದು ಕ್ರಮ ವಹಿಸುವಂಥ ವ್ಯವಸ್ಥೆನ ಇಲಾಖೆ ಮಾಡ್ತಾಯಿದೆ.
ಕೆಲವು ಪೇರೆಂಟ್ಸ್ಗಳು ಮಕ್ಕಳನ್ನ ಅಂಗನವಾಡಿಗೆ ಕಳ್ಸೋಕೆ ಹಿಂದೇಟ್ ಹಾಕ್ತಾರೆ, ಅದಕ್ಕೇನಂತ?
ಅದೇ ಆ ಉದ್ದೇಶಕ್ಕೋಸ್ಕರನೇ ಯಾವ ಪೇರೆಂಟ್ಸ್ಗಳು ಮಕ್ಕಳನ್ನ ಕಳಿಸಿ ಹಿಂದೆ ನೋಡ್ತಾ ಇದ್ದಾರೆ, ಆ ಉದ್ದೇಶಕ್ಕೋಸ್ಕರ ನಾವು ಇವತ್ತು ಅಂಗನವಾಡಿ ಹಬ್ಬ ಅಂತ ಮಾಡ್ತಾ ಇರೋಂಥದ್ದು. ಅಂಗನವಾಡಿಯಲ್ಲಿ ನಾವು ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ, ಏನೆಲ್ಲ ಕಾರ್ಯಚಟುವಟಿಕೆಗಳನ್ನ ಮಾಡ್ತಾ ಇದ್ದೀವಿ, ಅದನ್ನು ಇವತ್ತು ಪೋಷಕರು ನೋಡಲಿ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಇವತ್ತೆಲ್ಲ ಅಂಗನವಾಡಿ ಹಬ್ಬವನ್ನು ಮಾಡಿದ್ದೇವೆ. ಹಲವಾರು ಪೋಷಕರು ಬಂದಿದ್ದಾರೆ ಇವತ್ತು. ಹಾಗಾಗಿ ಆ ಪೋಷಕರು ಇದನ್ನಾರು ನೋಡಿ ಮುಂದೆ ಅಂಗನವಾಡಿಗೆ ಮಕ್ಕಳನ್ನ ಕಳಿಸಲಿಕ್ಕೆ ಅಭ್ಯಾಸ ಮಾಡಿ ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಮುಂದೆ ಅವ್ರ ಮನಸ್ಥಿತಿ ಬದಲಾವಣೆ ಮಾಡಲಿಕ್ಕೆ ನಾವು ಎಲ್ಲ ಅಂತಲೂ ಪ್ರಯತ್ನ ಮಾಡ್ತಾ ಇದ್ದೇವೆ.
Thank you.